ಸುಳ್ಳು ಹೇಳಿರುವ ಸಿದ್ಧಾರೂಢನಿಗೆ ಪೊಲೀಸ್ ನೋಟಿಸ್. ನೋಡಿ, ಮಹತ್ವದ ಬೆಳವಣಿಗೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೈಲಿನಲ್ಲಿದ್ದಾರೆ. ಜೈಲಿನಲ್ಲಿ ಸಿದ್ಧಾರೂಢ ಅನ್ನುವಂಥ ಕೈದಿ ಕೂಡ ಇರ್ತಾರೆ. ಸಿದ್ಧಾರೂಢ ನಾನು ದರ್ಶನ್ರನ್ನ ಭೇಟಿಯಾಗಿದ್ದೇನೆ, ಧ್ಯಾನ ಹೇಳ್ಕೊಂಡೆ, ಹೀಗೆ ಮಗದೊಂದು ವಿಚಾರಗಳನ್ನು ಆತ ಮಾಧ್ಯಮದ ಮುಂದೆ ಹೇಳ್ಕೊಂಡಿದ್ರು. ಸೊ ಈ ನಡುವೆ ನೋಡಿ, ಸುಳ್ಳು ಹೇಳಿರುವಂತಹ ಸಿದ್ಧಾರೂಢನಿಗೆ ಪೊಲೀಸ್ ನೋಟಿಸ್ ಕೂಡ ಹೋಗಿದೆ. ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆದಿದ್ದಾರೆ ಪೊಲೀಸರು. ಮಾಧ್ಯಮಗಳಿಗೆ ಸಂದರ್ಶನವನ್ನ ಆ ಸಿದ್ಧಾರೂಢ ಅನ್ನೋರು ನೀಡಿರ್ತಾರೆ. ಸಿದ್ಧಾರೂಢನ ಹೇಳಿಕೆ ಸುಳ್ಳು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಜೈಲಿನಲ್ಲಿ ದರ್ಶನ್ ಭೇಟಿ ಬಗ್ಗೆ ಸುಳ್ಳನ್ನ ಹೇಳಿದ್ದಾರೆ ಅನ್ನೋದು ಅಧಿಕಾರಿಗಳ ಮಾತು. ಹಾಗಾಗಿ ಮಾಧ್ಯಮಗಳ ಮುಂದೆ ಹಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಿರುವಂತಹ ಸಿದ್ಧಾರೂಢನಿಗೆ ಪೊಲೀಸ್ ಇಲಾಖೆಯಿಂದಲೇ ನೋಟಿಸ್ ಬಂದಿದೆ. ನಮ್ಮ Zee Kannada News ಜೊತೆಗೂ ಕೂಡ ಈ ಸಿದ್ಧಾರೂಢ ಮಾತಾಡಿದರು. ದರ್ಶನ್ರನ್ನ ಭೇಟಿಯಾಗಿದ್ದೇನೆ, ಧ್ಯಾನವನ್ನ ಹೇಳ್ಕೊಟ್ಟಿದ್ದೇನೆ. ಅವರು ನಾನು ಹೇಳೋ ವಿಚಾರಕ್ಕಿಂತ ನನ್ನ ಬಗ್ಗೆ ತಿಳ್ಕೊಳ್ಳುವಂಥ ಹಲವಾರು ಪ್ರಶ್ನೆಗಳನ್ನು ಅವ್ರು ಕೇಳ್ತಾ ಇದ್ರು. ನೀನು ಯಾವ ಕೇಸ್ ಮೇಲೆ ಇಲ್ಲಿಗೆ ಬಂದಿದ್ಯಾ, ಏನೇನಾಯಿತು, ಈ ಥರ ನನ್ನ ಬಗ್ಗೆನೇ ಅವರು ವಿಚಾರಿಸ್ತಾ ಇದ್ರು. ಹೀಗೆ ಹಲವಾರು ವಿಚಾರಗಳನ್ನು ಸಿದ್ಧಾರೂಢ ಹೇಳಿದರು. ರೈಟ್, ಜೈಲಿಂದ ಹೊರಬಂದಂತಹ ಸಿದ್ಧಾರೂಢ ಹಾಗಾದರೆ ಮಾಧ್ಯಮಗಳಲ್ಲಿ ಹೇಳಿದಂಥ ಹೇಳಿಕೆಗಳು ಸುಳ್ಳ? ಹಾಗಾಗಿ ಇದರ ಬಗ್ಗೆ ಒಂದು ವಿಚಾರಣೆ ಆಗಬೇಕು. ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯಿಂದ ಸಿದ್ಧಾರೂಢಗೆ ನೋಟಿಸ್ ಬಂದಿದೆ. ತಾನು ಜೈಲಿನಲ್ಲಿ ದರ್ಶನ್ ಭೇಟಿಯಾಗಿ ದರ್ಶನ್ಗೆ ಯೋಗ ಧ್ಯಾನ ಹೇಳಿಕೊಟ್ಟೆ ಅಂತ ಸಿದ್ಧಾರೂಢ ಹೇಳಿದರು. ದರ್ಶನ್ ಜೊತೆಗೆ ಹಲವು ಸಮಯ ಮಾತಾಡಿದ್ದೇನೆ ಅಂತೆಲ್ಲ ಮಾಜಿ ಕೈದಿ ಹೇಳ್ಕೊಂಡಿದ್ರು, ಅಂದ್ರೆ ಸಿದ್ಧಾರೂಢ ಹೇಳ್ಕೊಂಡಿದ್ರು. ಸಿದ್ಧಾರೂಢ ಮಾತನ್ನ ಸಂಪೂರ್ಣವಾಗಿ ಅಲ್ಲಗಳೆದಿದ್ದಾರೆ ಪರಪ್ಪನ ಅಗ್ರಹಾರ ಜೈಲು ಅಧಿಕಾರಿಗಳು. ಮಾಧ್ಯಮಗಳ ಮುಂದೆ ಸುಳ್ಳು ಹೇಳಿರುವ ಸಿದ್ಧಾರೂಢನಿಗೆ ನೋಟಿಸ್ ಕೂಡ ಕೊಡಲಾಗಿದೆ. ಹಾಗಾಗಿ ವಿಚಾರಣೆಗೆ ಹಾಗಾದರೆ ಸಿದ್ಧಾರೂಢ ಯಾವಾಗ ಭೇಟಿಯಾಗಬಹುದು, ವಿಚಾರಣೆಯ ಸಂದರ್ಭದಲ್ಲಿ ಏನೆಲ್ಲ ವಿಚಾರಗಳನ್ನು ಬಾಯ್ಬಿಡಬಹುದು, ಇದೆಲ್ಲ ಬಹಳ ಮುಖ್ಯ ಆಗತ್ತೆ. ವಿಚಾರಣೆ ಎದುರಿಸಿ ನಂತರ ಸಿದ್ಧಾರೂಢ ಏನು ಹೇಳ್ತಾರೆ, ಇದು ಕೂಡ ಬಹಳ ಮುಖ್ಯ. ಏನೇ ಆದರೂ ಕೂಡ ಸುಳ್ಳು ಹೇಳಿದ್ದಾರೆ ಸಿದ್ಧಾರೂಢ ಅನ್ನುವಂಥ ಆರೋಪದ ಮೇಲೆ ಪೊಲೀಸ್ ಇಲಾಖೆಯಿಂದ ನೋಟಿಸ್ ಸಿದ್ಧಾರೂಢಗೆ ತಲುಪಿದೆ. ಸಹಜ ಕುತೂಹಲ ಇದ್ದೇ ಇರುತ್ತೆ ನೋಡಿ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಯಾರಿದ್ದಾರೆ ಅಂತ ನೋಡೋದಾದ್ರೆ ಅದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ದರ್ಶನ್ ಹಾಗಾದರೆ ಜೈಲಿನಲ್ಲಿ ಹೇಗೆ ಕಾಲ ಕಳಿಬೋದು, ಯಾವ ರೀತಿ ಇರ್ತಾರೆ, ಯಾವ ಊಟ ಸವಿತಾರೆ, ಹೀಗೆ ಹಲವಾರು ಕುತೂಹಲ ಅನ್ನೋದು ಅವರ ಅಭಿಮಾನಿ ಬಳಗದಲ್ಲೂ ಇರುತ್ತೆ. ಜೊತೆಗೆ ಒಂದು ಆತಂಕದಲ್ಲೂ ಕೂಡ ಅವರ ಕುಟುಂಬಸ್ಥರು ನೋಡ್ತಿರ್ಬೋದು. ಸ್ವಚ್ಛಂದ ಹಕ್ಕಿ ಥರ ಇದ್ದಂಥ ನಟ ದರ್ಶನ್ ಜೈಲಿನಲ್ಲಿದ್ದಾರೆ ಅಂದರೆ ಹೇಗಪ್ಪ ಜೀವನ ಕಳಿಬಹುದು ಅಂತ. ಈ ಸಹಜ ಕುತೂಹಲಕ್ಕೆ ಉತ್ತರವನ್ನು ಅಧಿಕಾರಿಗಳು ಕೊಟ್ಟರೋ ಇಲ್ವೋ, ಸಿದ್ಧಾರೂಢ ಕೊಟ್ಬಿಡ್ತಾರೆ. ಇವರು ಮಾಜಿ ಕೈದಿ, ಜೈಲಿನಲ್ಲೇ ಇರ್ತಾರೆ. ಏನೋ ಇತ್ತೀಚೆಗೆ ಸನ್ನಡತೆಯ ಆಧಾರದಲ್ಲಿ ಹೊರಗೆ ಬಂದರು ಅಂತ ಅನ್ಸತ್ತೆ. ಬಂದ ಸಂದರ್ಭದಲ್ಲಿ ನಾನು ದರ್ಶನ್ರನ್ನ ಭೇಟಿಯಾದೆ, ಅವರಿಗೆ ನಾನು ಯೋಗ ಹೇಳ್ಕೊಟ್ಟೆ, ಧ್ಯಾನ ಹೇಳ್ಕೊಟ್ಟೆ, ಇತರೆಲ್ಲ ಭೇಟಿಯಾಗಿದ್ರ ಬಗ್ಗೆ ನನಗಂಥ ಖಚಿತ ಮಾಹಿತಿ ಇಲ್ಲ. ಆದರೆ ದರ್ಶನ್ರನ್ನ ನಾನು ಭೇಟಿಯಾಗಿದ್ದೇನೆ, ಮಾತಾಡಿದ್ದೇನೆ. ನಾನು ಅವ್ರ ಜೊತೆ ಮಾತಾಡ್ತಿದ್ದಾಗ ನನ್ನ ಬಗ್ಗೆನೇ ಅವರು ಅತಿ ಹೆಚ್ಚು ವಿಚಾರಿಸಿದ್ರು.
ಹಲವು ಸಮಯವನ್ನು ಅವ್ರ ಜೊತೆ ಕಳೆದಿದ್ದೇನೆ. ಈ ಥರದ ಒಂದಷ್ಟು ಮಾತುಗಳನ್ನು ಹಲವಾರು ಖಾಸಗಿ ಮಾಧ್ಯಮಗಳಲ್ಲೂ ಹೇಳ್ಕೊಂಡಿದ್ರು. Zee Kannada News ಜೊತೆಗೆ ಸಿದ್ಧಾರೂಢ ಮಾತಾಡಿದ ಸಂದರ್ಭದಲ್ಲೂ ಕೂಡ ಇದೇ ವಿಷಯವನ್ನು ಪ್ರಸ್ತಾಪ ಮಾಡಿದರು. ದರ್ಶನ್ಗೆ ಯಾವ ರೀತಿಯ ವ್ಯವಸ್ಥೆಯನ್ನು ಅಲ್ಲಿ ಕಲ್ಪಿಸಲಾಗಿದೆ, ಅವರ ಬ್ಯಾರಕ್ ಯಾವ ರೀತಿ ಇರುತ್ತೆ, ಸಾಮಾನ್ಯ ಕೈದಿಗಳ ಜೊತೆ ಅವರು ಬೆರೀಬಹುದಾ ಇಲ್ವಾ, ಹೀಗೆ ಹಲವೊಂದು ಪ್ರಶ್ನೆಗಳಿಗೆ ಸಿದ್ಧಾರೂಢ ನೇರಾನೇರವಾಗಿ ಉತ್ತರ ಕೊಟ್ಟಿದ್ರು. ಆದರೆ ಆ ಉತ್ತರವನ್ನು ಅಧಿಕಾರಿಗಳು ಅಲ್ಲಗಳೆದಿದ್ದಾರೆ, ಸುಳ್ಳು ಅಂತ ಹೇಳಿದ್ದಾರೆ. ಹಾಗಾಗಿ ಸಿದ್ಧಾರೂಢಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.